ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಐತ್ರಿ. ನಾ ತಿನ್ಕೋತ ಮಾತಾಡ್ತಾನ ಸ್ವಲ್ಪ ನೋಡಿನ ಟೇಸ್ಟ ಸೂಪರ್ ಆಗೈತ್ರಿ ಟೇಸ್ಟ್ ಇದು ನೋಡ್ರಿ. ಇದಕ್ಕೆ ಹುಳಿ ಒಂದು ಸ್ವಲ್ಪ ಲಿಂಬೆಹಣ್ಣು ಹಾಕ್ತಾವಲ್ರಿ, ಫುಲ್ ಡೈಜೆಷನ್ ಆಕತಿ. ಮತ್ತು ಇಲ್ಲ ಚಿತ್ರಾನ್ನ ನೋಡ್ರಿ, ನೈಟಿದ ಅನ್ನ ಉಳ್ದಿತ್ತ ಇಷ್ಟ ಒಗ್ಗರಣೆ ಹಚ್ಚನು, ಆದರೂ ಕೆಂಪು ಖಾರ ಹಾಕಿ ಒಗ್ಗರಣೆ ಹಚ್ಚನು. ಮತ್ತು ನಾವು ಚಿತ್ರಾನ್ನ ಅನ್ನಂಗಿಲ್ಲ ರೀ, ಸುಳ್ಳು ಯಾಕೆ ಹೇಳ್ಬೇಕು, ನಾವು ಒಗ್ಗರಣೆ ಅನ್ನ ಅಂತ ಕರಿತೀವಿ. ಮೊದಲು ಸಣ್ಣತಿದ್ದಾಗ ಭಾಳ ಮಾಡ್ಕೊಂಡು ತಿಂತಿದ್ದು, ಸೂಪರ್ ಆಗಿರ್ತೈತಿ. ಒಬ್ಬ ನಮ್ಮ ಮನ್ಯಾಗ ರೀ ನಮ್ಮವ್ವ ಈಗಾರು ಇಷ್ಟಪಟ್ಟು ಒಮ್ಮೊಮ್ಮೆ ಅನ್ನನ ಬಿಸಿ ಅನ್ನ ಮಾಡಿ ಒಗ್ಗರಣೆ ಹಚ್ತಾರೆ ತಿನ್ನುವಂಗಾಗಿ. ಈಗ ನೋಡ್ರಿ, ಈಗ ಬಡ ಬಡ ಅಜ್ಜಿಗೆ ಹಾಕಿ ಕೊಡ್ತಾನೆ ಯಜಮಾನ್ರು, ನಾವೆಲ್ಲರೂ ತಿಂತೇವೆ ರೀ. ಮತ್ತು ಏನು ಏನಲ್ರಿ, ಓಟ್ ಹಾಕಕ್ಕೆ ಹೋಗ್ಬೇಕು, ಅದಕ್ಕಾಗಿ ಅಜ್ಜಿ ಊರು ಹೊಂಟಾರಲ್ರಿ, ಅವ್ರ ಸಂಬಂಧ ಜಲ್ದಿ ಮಾಡೇವಿ. ಇಲ್ಲಾಂದ್ರೆ ಒಂಬತ್ತು ಗಂಟೆಗೆ ನಾಷ್ಟ ಮಾಡ್ತಿದ್ವು ನಾವು. ಈಗ ಇದ್ರಾಗ ಹಾಕಿ ಎಲ್ಲನೂ ಏನು ಮಾಡ್ತಾನಂದ್ರೆ ನೋಡ್ರಿ, ಇದ್ರಾಗ ಅಜ್ಜಿಗೆ ಹಾಕತ್ತಲ್ರಿ. ಆದ್ರೆ ಅದ್ರಾಗಿರೋ ಶೇಂಗಾ ಕಾಳನ್ನ ತೆಗಿತಾನೆ ರೀ. ಯಾಕಂದ್ರೆ ಯಜಮಾನ್ರು ನಾವು ತಿಂತೇವ್ರಿ, ಅಜ್ಜಿಗೆ ಹಲ್ಲಿಲ್ಲದಲ್ರಿ ಪಾಪ, ಅವ್ರು ತಿನ್ನಂಗಿಲ್ಲ. ಅವ್ರಿಗೆ ಯಾರ ಹಿಂಗದು ಶೇಂಗಾ ಕಾಳು ಮನೆ ಅನ್ನೋದು ಇದ್ದು ಒಂದು ಸಮಯ ಅಲ್ಲಿ ಅಲ್ಲಿ ಊರಾಗ ಇದ್ದು ಅಂದ್ರೆ ಸದೇಮ ಇಲ್ಲೇ ತಂದು ಕೊಟ್ಟಿರ್ತಾರೆ, ತಿನ್ನಂಗಿಲ್ಲ ಅಂತೇಳಿ. ಶೇಂಗಾ ಕಾಳೆಲ್ಲ ಅರ್ಸತಾನ. ಹೆಂಗಿದ್ದಾರ ಸದೇ ಬೋಟಿಂಗ್ ನಾನು ಒಂದ್ಸಲ ಮಿಸ್ ಮಾಡ್ಕೊಂಡು ನಾನು ಹೋಟ್ರಿ, ಏನೋ ಇದು ಆರಾಮಿಲ್ದಂಗೆ ಆಗಿ ಓಟ್ ಹಾಕೋದನ್ನ ಬಿಟ್ಟಿನಿ ರೀ. ಆದ್ರೆ ಅಜ್ಜಿ ಅಂತವ್ರನ್ನ ನೋಡಿ ಸರಿ ನಮಗೆ ಏನಾಗ್ಬೇಕಂದ್ರೆ ಅಂಥವು ಏಜ್ ಆದವ್ರು ನಡ್ಯಾಕೆ ಬರಲಿಲ್ಲ, ಅವ್ರು ಬಸ್ ಹತ್ಕೊಂಡು ಇಲ್ಲಿಂದ ಬೈಲಹೊಂಗಲದ ಯರಗಟ್ಟಿಗೆ ಹತ್ಬೇಕು, ಯರಗಟ್ಟಿಂದ ಮತ್ತೆ ನಮ್ಮ ಊರಿಗೆ ಒಂದು ಬಸ್ ಹತ್ಬೇಕು, ಎರಡು ಬಸ್ ಹತ್ಕೊಂಡು ಹೋಗ್ತಾರೆ. ಅದಕ್ಕಾಗಿ ಅಂಥವ್ರು ನೋಡ್ರೆ ನಮ್ಗೆ ಇದು ಅನ್ಸ್ತತಿ. ಈಗ ಅಜ್ಜಿಗೆ ಹಾಕಿ ಕೊಡ್ತಾರೆ ನೋಡ್ರಿ. ಇದ್ರ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ತಾನೆ ಬರೆ. ನಾವು ಹಿಂಗದು ಹಾಕಿ ಕೊಡಲಿಲ್ಲ ಅಂದ್ರೆ ತಿನ್ನೋದೇ ಇಲ್ರಿ ಅವ್ರು, ಅದಕ್ಕಾಗಿ ಹಿಂಗೆ ಹಾಕಿ ಕೊಡ್ತಾನೆ. ಇದ್ರಾಗ ಒಂದು ಸ್ವಲ್ಪ ಸೇವ್ ಹಾಕ್ತಾನು. ಅವಲಕ್ಕಿ ಇದು ಏನರ ಚುರುಮರಿ ಬ್ರೆಡ್ ಒಗ್ಗರಣೆ ಮತ್ತು ಹೊಳ್ಳಿ ಒಗ್ಗರಣೆ ಅನ್ನ. ಈ ಥರ ಇವತ್ತಿನ ನಾಷ್ಟ ನೋಡ್ರಿ. ಬರ್ರಿ ನಾಷ್ಟ ಮಾಡ್ಬರ್ರಿ, ನೀವು ತಿನ್ರಿ, ಅವ್ರಪ್ಪ ಹಾಕಿ ಕೊಡ್ತಾನೆ, ನೀವು ತಿನ್ರಿ. ಹೊಳ್ಳಿ ಬರ್ರಿ ಅಜ್ಜಿ, ಮತ್ತೆ ಊಟ ಹಾಕ್ಯಾರ ಹೊಳ್ಳಿ ಬರ್ರಿ.
ಹ್ಞೂ ಅಯ್ಯೋ ಹೇಳ್ತದ.
ಇಲ್ಲಿ ತಗೋರಿ, ನಾ ಮತ್ತೆ ಏನಾರ ಅಡ್ಗೆ ಮಾಡಿ ಕಟ್ಟೋದೈತ್ ನಾ.
ಭಾಳ ಕಟ್ಟಿವ ಇದು. ಏನು ಬೇಡ, ಭಾಳ ಕಟ್ಟಿವ.
ಇಲ್ಲಿ ತಗೋರಿ, ಹೋಗ್ರಿ, ಇಲ್ಲಿ ತಗೋರಿ.
ಆಗ್ಲಿವ ನನಗಿಟ್ಟ ಇನ್ನ ತೆಗಿಬೇಕು.
ಅಯ್ಯ ಇದು ತಗೋರಿ, ಇದು ಇದ್ರಿ
ಆಗೋತ್ತೆ ಭಾಳ ಕಟ್ಟಿದೆ.
ಅದನ್ನೆಲ್ಲ ತೋರ್ ತಿನ್ರಿ ಅಜ್ಜಿ, ತಿನ್ರಿ ತಿನ್ರಿ.
ಬೇಡ ಬೇಡವ ನನ್ ಬಾ.
ಏ ಸಮ ಅಜ್ಜಿ ರೀ, ಒಂದು ಸ್ವಲ್ಪ ಐತ್ರಿ ಅದ. ನಾನು ಇದು ಇನ್ನು ಹೋಗಿ ಏನು ಅಡ್ಗೆ ಮಾಡ್ಕೊತಾರೆ ಏನಾರ ಮತ್ತೆ ಚಪಾತಿ ಮಾಡ್ಬೇಕತ್ ನೋಡ್ರಿ ಅಜ್ಜಿನ.
ಏನು ಬೇಡ ನಮ್ಗೇನು, ನಾ ಏನು ಯಾರಕ್ಕೆ ತಿನ್ನ ತಿಂತೀನಿ.
ಸರಿ ಬಿಡ್ರಿ, ಸಾಕು ಬಿಡ್ರಿ, ತೆಗಿಬೇಡ ಬಿಡ್ರಿ. ಹ್ಞೂ ಸಾಕು ಬಿಡ್ರಿ ಅಜ್ಜಿ, ಮತ್ತೆ ಏನು ತಿಂತೀರಿ ನೀವು? ಸರಿ ತಿನ್ರಿ.
ಕ್ಯಾಸ್ ಹಂಗೆ ನಾ ಏನು ಎಲ್ಲ.
ಅವ್ರಪ್ಪ ಎಲ್ಲಿ ಹೋದ್ರಿ ರೀ? ಕರಿ ಸಮ್ಮ ಪಪ್ಪಾನ.
ಬರ್ತಾನಂತ.
ನೀವು ಹೊಳೆ ಬರ್ರಿ ಅಜ್ಜಿ ಹಂಗಾರ.
ಹಾಂ.
ಅಜ್ಜಿ ಹೊಂಟ್ರ ಅಜ್ಜಿ ಹಿಂದಿಂದ ಕರೆನ ಅಲ್ಲಿ ಹೋಗು ನಡ್ಲೆ ಊರಿಗೆ ಅಲ್ಲೇ. ಅಜ್ಜಿ ಪ ಇದನ್ನ ತೊಗೊಂಡ್ರಲ್ಲ ಅದ ಇವನದು ರೀ ಕಾಗದ ಪತ್ರ ಇವನ್ರದ್ದು ತೊಗೊಂಡ್ರಲ್ಲ.
ಏಮನಪ್ಪ ಏನೈತೆ?
ಅಲ್ಲಿ ಇದನ್ನು ಕೊಟ್ಟಿರ್ತಾರೆ, ಇವನ್ನ ಹಾಕ್ಬಿಡ್ರಿ. ಅಜ್ಜಿ ಹೋಟ್ ಹಾಕಕ್ ಹೊಂಟಾಳ ಸಮ್ಮು. ಹೋಳ ಅಜ್ಜಿ, ಹೋಳ ಅಜ್ಜಿ.
ಏಳ್ನ ಹುಟ್ಟ್ಯಾಳೈತಿ.
ಕಾಲಾಕ್ ಬಂದ ಮತ್ತೆ.
ಹಾ, ನಡಿಯಮ್ಮ ಹೋಗೋಣ.
ಹಾಕಲಿ ಪಟ್ನ ಹಾಕ್ತಾರ.
ಹ್ಮ್ ಬಾ ಹೋಗೋಣ ನಡಿ. ಬಾಯ್ ಸಮ್ಮು. ಬಾ ಬಾ ನಡಿ ಹೋಗುಣ ಬಾ. ಇದನ್ನ ಹಾಕೋ ಬಾ, ನಡಿ ಹೋಗೋಣ. ಸಮ್ಮ ಎದಕ್ಕೆ ಹಾಕೊಂಡು ಹೋಟ? ಹೋಟ ಎದಕ್ಕೆ ಹಾಕೋನು? ಬಲೂನ್ ತೊಂಬ ಹೋಟ ಹಾಕೊಂಡ್ ಬಾ, ನಡಿ ಹೋಗೋಣ. ಬಾಯ್ ರೀ ಹೋಟ ಹಾಕೊಂಡು. ಅಮ್ಮ ನೀವು ಬಿಡು ಬಿಡಮ್ಮ, ಬಿಡು ಬಿಡ ಅಲ್ಲೇ ಮಗನ ಬಿಡು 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 ಬಿಡು. ಫ್ರೆಂಡ್ಸ್, ಹೋಟ್ ಹಾಕಕ್ಕೆ ಹೋಗ್ಯಾನು. ಅಲ್ಲೇ ನಮ್ಮ ಯಜಮಾನ್ರು ಅಲ್ಲೇ ಊಟ ಮಾಡ್ತಾರೆ ಹೊರಗಡೆ ನಾ ತಿಕ್ಕೊಂದನು. ಆದ್ರೆ ನಮ್ಮ ಯಜಮಾನ್ರು ಉಣ್ಣಂಗಿಲ್ಲ ಹೊರಗಿಂದ, ಹಾಗಾಗಿ ಮತ್ತೆ ಮನೆಗೆ ಕರ್ಕೊಂಬಂದರು. ನೀವು ಒಟ್ಟು ಉಣ್ರಿ, ಮನೆಗೆ ಹೋಗಿ ಅಡ್ಗೆ ಮಾಡ್ಕೊಡ್ಬೇಕು ನೋಡಿ ನನಗೆ ಅನ್ನಕತ್ತರು. ನಾವು ಅಲ್ಲಿ ಉಣ್ಕೊಂತ ನಿಂತ್ರೆ ಮತ್ತೆ ಲೇಟ್ ಆಕತಿ ಅಂಥೇಳಿ ಮನೆಗೆ ಬಂದು ರೀ. ಮನೆಗೆ ಬಂದು ಇನ್ನು ಬಿಸ್ಲಾ ರೊಟ್ಟಿ ಎಲ್ಲಿ ಮಾಡೋದು ಅಂಥೇಳಿ ರಾಗಿ ಮುದ್ದೆ ಮಾಡೀನಿ. ಎಲ್ಲ ವೆಜಿಟೇಬಲ್ ಹಾಕಿ, ಬ್ಯಾಳೆ ಹಾಕಿ, ನುಗ್ಗಿಕಾಯಿ ಹಾಕಿ ಸಾಂಬಾರು ಅಂತೂ ಮಾಡಿದ್ನಿ, ಮಸ್ತಾಗಿತ್ತು. ಒಂದೊಂದು ರಾಗಿ ಮುದ್ದೆ ತಿಂದು ಮ್ಯಾಗ ಅನ್ನ ಉಂಡೋರಿ, ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಹೋಟೆಲ್ ಊಟ ಬಿಟ್ಟು ಇದು.